ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day fifty three ninety days ಚಾಲೆಂಜಲ್ಲಿ fifty three days ಆಯ್ತು ನೋಡಿ. ಎಸ್, ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಬೈಸೆಪ್ಸ್ ಮತ್ತು ಟ್ರೈಸೆಪ್ಸ್ ಆರ್ಮ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆರ್ಮ್ಸ್ ಮೇಲೆ ಇವತ್ತು. ಎಸ್, ಫ್ರೀ ದಯವಿಟ್ಟು ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಲ್ಲ. ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಯಾಕಂದರೆ ಮಾಡಲ್ಲ ತುಂಬ ಜನ, ಮಾಡಲಿ ಅಂತ. ಮರಿಬಾರ್ದು, ಫ್ರೀ ಮಾಡ್ಕೋಬೇಕು. ಗ್ರ್ಯಾಜುವಲಾಗಿ ವಾರ್ಮ್ ಅಪ್ ಆಗಬೇಕು. ಆಮೇಲೆ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಇವೆರಡೂ ಮಾಡಲೇಬೇಕು. ಫ್ರೀ ಎಕ್ಸಸೈಸ್ ಮಾಡಬೇಕು, ಅದಾದ ನಂತರ ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಕರೆಕ್ಟಾಗೆಲ್ಲ ಫ್ರೀ ಮಾಡ್ಕೋಬೇಕು ಇವತ್ತು. ಸ್ವಲ್ಪ ಆರ್ಮ್ಸ್ ಮಾಡೋಣ ಅಂತ ಜಾಸ್ತಿ ಇದ್ದೇನೆ, ಕೋರ್ ಮೇಲೆ ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಎಸ್, ಅದ್ರ ಏನಾದರೂ ಅದ್ರ ಜೊತೆಗೆ ಡಯಟು ಚೆನ್ನಾಗಿರ್ಬೇಕು ನೋಡಿ ಅಲ್ವಾ. ಆರೋಗ್ಯಕರ ಅಂದರೆ ಕಾರ್ಬ್ಸ್ ಸ್ವಲ್ಪ ಕಮ್ಮಿ ಮಾಡಬೇಕು. ಸ್ವಲ್ಪ ನಾಲಿಗೆ ರುಚಿ ಕೇಳಿಬಿಡುತ್ತೆ ನೋಡಿ. ರೆಡ್ ರೈಸಲ್ಲೇ ರಾಜು ಇವತ್ತು ಇವತ್ತು ಬೆಳಗ್ಗೆ ಅದು ಇದು ಮಾಡಿದರು, ತಿಂತಾನೆ ಇರ್ತೀನಿ ಅಂದರೆ ಅಷ್ಟು ಬಿಸಿಬೇಳೆ ಬಾತ್ ಅಂದರೆ ರೆಡ್ ರೈಸಿಂದನೇ, ಈ ರೆಡ್ ಬಾಯ್ಲ್ಡ್ ರೈಸಿಂದ ಮಾಡಿದ್ದು. ಅಂದರೆ ನಮ್ಮಲ್ಲಿ ಎರಡು ಇರುತ್ತೆ ರೈಸ್, ಒಂದು ರೆಡ್ ರೈಸ್ ಇರುತ್ತೆ, ಒಂದು ರೆಡ್ ಬಾಯ್ಲ್ಡ್ ರೈಸ್ ಇರುತ್ತೆ. ತುಂಬ ಜನಕ್ಕೆ ನೋಡಿ ರೆಡ್ ರೈಸ್ಗೂ ವೈಟ್ ರೈಸ್ಗೂ ಮತ್ತು ಬಾಯ್ಲ್ಡ್ ರೈಸ್ಗೂ ಏನು ಡಿಫ್ರೆನ್ಸ್ ಅಂದರೆ, ಅವೆಲ್ಲ ಪಾಲಿಷ್ ಆಗಿರುತ್ತೆ ವೈಟ್ ರೈಸ್ ಎಲ್ಲ, ಸ್ವಲ್ಪ ಗ್ಲುಕೋಸ್ ಲೆವೆಲ್ ಹೈ ಇರೋದ್ರಿಂದ. ಇದು ಕಾರ್ಬ್ಸ್ ಸ್ವಲ್ಪ ಕಮ್ಮಿ, ಗುಡ್ ಕಾರ್ಬ್ಸ್ ನೋಡಿ ಇದು. ಇದು ಫೈಬರ್ ಸ್ವಲ್ಪ, ಆಮೇಲೆ ಪಾಲಿಷ್ ಆಗಿರಲ್ಲ ಇದೆಲ್ಲ. ಈ ಥರ ತೊಗೊತಿರ್ತೀವಿ ನೋಡಿ ರೈಸ್ ಎಲ್ಲ. ಅಂದರೆ ಪ ಸ್ವಲ್ಪ ಕಮ್ಮಿ ಪರ್ಸೆಂಟೇಜ್ ಎಲ್ಲ ತಿನ್ನಬೇಕು. ರೈಸ್ ಕೂಡ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ, ಹೆವಿ ಕ್ವಾಂಟಿಟಿ ಅಂದರೆ ಸಿಕ್ಕಾಪಟ್ಟೆ ತಿನ್ನೋದಲ್ಲ ನೋಡಿ. ಅಂದರೆ ಒಂದು three hundred four hundred calorie ಸಾಕು ಪರ್ ಮೀಲಲ್ಲಿ, ಫೈವ್ ಹಂಡ್ರೆಡ್ ಒಳಗಡೆ. ಬಟ್ ಹೆವಿ ತಿಂದುಬಿಟ್ರೆ ಕಷ್ಟ. ಆಮೇಲೆ ಬರ್ನಿಂಗ್ ಮಾಡ್ಬೇಕು ನೋಡಿ. ತಿಂದರೆ ಕರಗಿಸ್ಬೇಕು, ತಿನ್ನೋಕೆ ರೆಡಿ ಇದ್ದರೆ ಕರ್ಸೋಕೆ ರೆಡಿ ಇರಬೇಕು ಅಲ್ವಾ. ತಿನ್ನೋಕೆ ನಾವು ರೆಡಿ ಇದ್ದರೆ ಕರ್ಸೋಕೆ ರೆಡಿ ಇರಬೇಕು. ಎಸ್, ಬೈಸೆಪ್ ಟ್ರೈಸೆಪ್ಪಲ್ಲಿ ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಕೇಬಲ್ ಪುಷ್ ಡೌನ್. ಇಲ್ಲೇ ನೋಡಿ ವಿ ಗ್ರಿಪ್ಪಲ್ಲಿ ಫಸ್ಟ್ ಎಕ್ಸಸೈಸೇ ಮಾಡ್ತಾಯಿದ್ದೆ. ಫ್ರೀ ಆಯಿತು. ಫ್ರೀ ಆದ ನಂತರ ಅದೇ ಟು ಫೈವ್ ಒನ್ ಪ್ಲೇಟಲ್ಲಿ ಜಸ್ಟ್ ಮಾಡ್ಕೋಬೇಕು. ಕೆಲವರಿಗೆ ಅಭ್ಯಾಸ ಇರುತ್ತೆ ನೋಡಿ, ವೆಯ್ಟಲ್ಲೇ ವಾರ್ಮಪ್ ಮಾಡ್ಕೊತಿರ್ತಾರೆ ಕೆಲವರು. ಅಂದರೆ ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ಅಲ್ಲೇ ಫೀಲ್ ಓಕೆ. ಫಸ್ಟ್ ಇಲ್ಲಿ ಫ್ರೀ ಮಾಡ್ಕೊಂಡು ಆನಂತರ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಕೆಲವ್ರ ಹತ್ರ ಬರ್ತಾರೆ, ಏನು ಮಾಡೋದೇ ಇಲ್ಲ ನೋಡಿ, ಫ್ರೀ ಎಕ್ಸಸೈಸೇ ಮಾಡಲ್ಲ. ಮಾಡಬೇಕು ನೋಡಿ ಅದು. ತುಂಬ ಜನಕ್ಕೆ ಫ್ಲೆಕ್ಸಿಬಿಲಿಟಿ, ಮೊಬಿಲಿಟಿ ಎಲ್ಲ ಇರಬೇಕು, ಓವರ್ ಸ್ಟ್ರೆಚಿಂಗ್, ಬ್ಯಾಲೆನ್ಸಿಂಗ್ ಎಲ್ಲ ನೋಡಿ. Yes, push down, breathe out, slow breathe in ನೋಡಿ. ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಸ್ವಲ್ಪ ಮ ಒಂಚೂರು ವೆಯ್ಟ್ ಟ್ರೈನಿಂಗ್ ಮಾಡಬೇಕು ಅಂತ.
ಅದೇ ನೈಂಟಿ ಡೇಸ್ ಆದಮೇಲೆ ತಿರ್ಗಾ ಸ್ವಲ್ಪ ಹೆವಿ ವೆಯ್ಟ್ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ತಿನ್ಬೇಕು ನೋಡಿ ಚೆನ್ನಾಗಿ. ಸ್ವಲ್ಪ ಒಂಚೂರು ಮಸಲ್ ಮಾಸ್ ಇನ್ನೂ ಸ್ವಲ್ಪ ಇನ್ಕ್ರೀಸ್ ಮಾಡೋಣ, ತಿರ್ಗಾ ಒಂದು ಸೆವೆಂಟಿ ಫೈವ್ಗೆ ಹೋಗೋಣ ಅಂತ. <laughs> ಅಂದರೆ ಫ್ಯಾಟ್ ಕಮ್ಮಿ ಇಟ್ಕೋಬೇಕು ನೋಡಿ. ಫ್ಯಾಟ್ ಕಮ್ಮಿ ಇಟ್ಕೊಂಡು ಮಸಲ್ ಮಾಸ್ ಇನ್ಕ್ರೀಸ್ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಏಜ್ ಆಗ್ತಾ ಆಗ್ತಾ ಕಮ್ಮಿನೇ ಇರಬೇಕು, ಅಂದರೆ balancing. Yes, okay. Biceps curl first exercise ಬಂದ್ಬಿಟ್ಟು ಕೇಬಲ್ ಪುಷ್ ಡೌನ್ ಆಯಿತು. ಇಲ್ಲ ಬೈಸೆಪ್ಸ್ ಕರ್ಲ್ ನೋಡಿ, dumbbell biceps curl. Breathe out, slow down, breathe in ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಬಿಡಬೇಕಾದ್ರೆ ಸ್ಲೋ ಆಗಿ ಬಿಡಬೇಕು ನೋಡಿ, ಫೀಲ್ ಮಾಡಬೇಕು. ತುಂಬ ಜನ ಸೆಕೆಂಡ್ಗೆ ಟಕ್ ಟಕ್ ಟುಕ್ ಟಕ್ ಅಂತ ಹೊಡೆಯೋದಲ್ಲ ನೋಡಿ, ಸ್ಲೋ ಆಗಿ ಮಾಡಬೇಕು. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ನಿಧಾನ ಬಿಡಬೇಕು ನೋಡಿ, ಸ್ಲೋ ಆಗಿ breathe in down, breathe out up ನೋಡಿ. ಎಸ್, ಅದು ಹೇಳ್ತದೆ. ಏಜ್ ಆಗ್ತಾ ಆಗ್ತಾ ಕಮ್ಮಿ ಎಕ್ಸಸೈಸ್ ಅಂದರೆ ಕಮ್ಮಿ ಪರ್ಸೆಂಟೇಜಲ್ಲಿ ಮಾಡ್ಕೊಂಡು ಹೋಗ್ಬೇಕು ನೋಡಿ. ನಿಮ್ಗೆ ಎಷ್ಟಾಗುತ್ತೆ ಕಂಫರ್ಟಬಲ್ ಅಷ್ಟು ಮಾಡಬೇಕು. ಅವೆಲ್ಲ ಈಗೋ ಲಿಫ್ಟ್ ಎಲ್ಲ ಬಿಡಬೇಕು ನೋಡಿ, ಜಮಾನದಲ್ಲೆಲ್ಲ ಮಾಡಿರ್ತೀರ. ಅದಾದಮೇಲೆ ಕಮ್ಮಿ ಕಂಫರ್ಟಬಲ್ ಆಗಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಯಾರೋ ಎತ್ತಾರೆ ಅಂದ್ಬಿಟ್ಟು ನೀವು ಎತ್ತೋದಲ್ಲ ನೋಡಿ, ಅಲ್ವಾ? ಒಂದು ಏಜಲ್ಲಿ ಹೆವಿ ಇರುತ್ತೆ. ಅಂದರೆ ಇವಾಗ ನೋಡಿ, ನಾನು ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ತುಂಬ ಹೆವಿ ಸ್ಪೀಡ್ ಅದು. ಆ ಜೀವನ ಎಲ್ಲ ಒಂದು ಆಗ್ತಿದ್ದಂಗೆ, ಎಕ್ಸ್ಪೀರಿಯೆನ್ಸ್ ಆಗ್ತಿದ್ದಂಗೆ ಜೀವನ ಎಲ್ಲ ಓಕೆ. ಯಾರಾದರೂ ನಿಮಗೆ ತುಂಬ ಸ್ಪೀಡಲ್ಲಿ ಹೋಗ್ತಿದ್ರೆ ಅದೆಲ್ಲ ನಿಧಾನ, ಅಂದರೆ ಹೋಗೋ ಟೈಮಲ್ಲಿ ಓಕೆ. ಇದು ವೇ ಇವಾಗ ಇವಾಗ ಹೈವೇದಲ್ಲಿ ಓಕೆ ಕಂಫರ್ಟಬಲ್ ಸ್ಪೀಡಲ್ಲಿ, ಬಟ್ ಎವ್ರಿ ಟೈಮ್ ಇರುತ್ತೆ ನೋಡಿ ಅದು. ಅದೊಂದು ಜೋಶ್ ಏಜ್ ಮುಗಿದ್ಬಿಟ್ಟಿರುತ್ತೆ. ಅದಕ್ಕೆ ಕಮ್ಮಿ ಎಲ್ಲ ಹುಷಾರಾಗಿ ಕಮ್ಮಿಯಲ್ಲಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಅಂದರೆ ಒಂದು ಏಜ್ ಎಲ್ಲ ಕಲಿಸ್ಬಿಡುತ್ತೆ ಜೀವನ. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಕೇಬಲ್ ಪುಷ್ ಡೌನಲ್ಲಿ ಆಗೋಯ್ತು. ಆಮೇಲೆ second exercise dumbbell biceps curl ಆಯಿತು. ಇಲ್ಲೇ ನೋಡಿ ಸಿಂಗಲ್ ಹ್ಯಾಂಡಲ್ಲೇ ಎಕ್ಸ್ಟೆನ್ಷನ್, ಅಂದರೆ ಇದು ಕ್ರಾಸಲ್ಲಿ ಇಟ್ಕೊಂಡು ಮಾಡ್ಬೇಕು ನೋಡಿ. ಕೆಲವರು ಓವರ್ ಹೆಡ್ ಅಂದರೆ ಹಿಂದೆ ಮಾಡ್ತಾರೆ, ಇದು ಸೈಡಲ್ಲೇ ಬರಬೇಕು. ಇದು ಆ್ಯಕ್ಚುಲಿ ಡಂಬಲಲ್ಲೇ ಫ್ಲ್ಯಾಟಲ್ಲಿ ಮಲ್ಕೊಂಡು ಮಾಡಿರ್ತೀವಿ ನೋಡಿ, ಡಂಬಲ್ ಮಾಡಿರ್ತೀವಲ್ಲ, ಇದು ಕೇಬಲಲ್ಲಿ ನೋಡಿ. ಅಂದರೆ ಈ ಗ್ರಾವಿಟಿ ಅಂದರೆ ಬಾಡಿ ವೇಟ್ನ ಫುಲ್ ಫುಲ್ ಆಗಿರುತ್ತೆ ಹಂಗೆ, ಅಂದರೆ ಈಸಿ ಬರುತ್ತೆ. ನಿಮ್ಗೆ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಮಾಡಿ. ಅದು ಕತ್ತಲು ಸೈಡಿಗೆ ಏನಕ್ಕೆ ಬರಬೇಕಂದ್ರೆ ಕಂಫರ್ಟ್ ಬಿಡೋಕ್ಕೆ ಈಸಿ ನೋಡಿ. ಅದು ತಲೆಯಿಂದನೇ ಇರಲ್ಲ, ಈ ಶೋಲ್ಡರು ಮತ್ತು ಎಲ್ಬೋ ಕರೆಕ್ಟಾಗಿರುತ್ತೆ. ಈ ಎಲ್ಬೋಯಿಂದ ರಿಸ್ಟ್ ಅಷ್ಟೇ ಮೂಮೆಂಟ್ ಆಗಬೇಕು ನೋಡಿ. ಅದು ಫಿಕ್ಸ್ ಮಾಡ್ಕೋಬೇಕು, ಇದು ಮೂಮೆಂಟ್ ಮಾತ್ರ ಮಾಡಬೇಕು. ನಿಮಗೆ ಕತ್ತಿಗೂ ಏನಕ್ಕೂ ಬಿಡೋಕ್ಕೆ ಆರಾಮಾಗಿ ನೋಡಿ, ಕಂಫರ್ಟಬಲ್ ಆಗಿರ್ಬೋದು ಅಷ್ಟೇ. ಬಿಡೋಕ್ಕೂ ಕರೆಕ್ಟಾಗಿರುತ್ತೆ, ಪುಷ್ ಮಾಡೋಕ್ಕೂ ಕರೆಕ್ಟಾಗಿರುತ್ತೆ. ಎಸ್, ಯಾವಾಗಲೂ ನೋಡಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ಮಾಡಿ. ಮಸಲ್ ಕಾಂಟ್ರಾಕ್ಟ್ ಮಾಡ್ಬೇಕಾದ್ರೆ ಬ್ರೀದ್ ಔಟ್, ರಿಲೀಸ್ ಮಾಡ್ಬೇಕಾದ್ರೆ ಬ್ರೀದ್ ಇನ್ ನೋಡಿ. ಎಸ್, ಆಮೇಲೆ ಎಕ್ಸಸೈಸ್ ಮಾಡ್ಬೇಕಾದ್ರೆ ಕರೆಕ್ಟು ಫ್ರೀ ಮಾಡಿಕೊಂಡೇ ಹೋಗ್ಬೇಕು ನೋಡಿ ನೀವು ಎಕ್ಸಸೈಸ್ ಮಾಡಬೇಕಾದ್ರೆ.
ಎಸ್, ಇಲ್ಲೇ ಬೈಸೆಪ್ಸ್ ಕರ್ಲ್ ವಿ ಅಂದರೆ ಜಿಗ್ಜಾಗ್ ರೋಡಲ್ಲಿ ವೈಡ್ ನೋಡಿ. Yes, lifting, breathe out, slow down, breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಇವತ್ತು ಯಾವ ಮಸಲ್ ಮೇಲೆ ಅಂದರೆ ಬೈಸೆಪ್ಸ್ ನೋಡಿ. ಆ ಥರ ಮಸಲ್ ಮೇಲೆ ಕಾನ್ಸಂಟ್ರೇಟ್, ಯಾವ ಮಸಲ್ ಮಾಡ್ತಿರ್ತೀರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ತುಂಬ ಜನ ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು ನೀವು. ಸ್ಲೋ ಆಗಿ ಬಿಡಬೇಕು ನೋಡಿ. Breathe out, slow down, breathe in. Bicep muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. Lifting, breathe out, slow down, breathe in. ಈ ವಿ ಗ್ರಿಪ್ಪಲ್ಲಿ ನೋಡಿ, ಅಂದರೆ ವಿ ಅಂದರೆ ಜಿಗ್ಜಾಗ್ರಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಅದು ವಿ ಅಂತ. ಜಿಗ್ಜಾಗ್ ರೋಡಲ್ಲಿ ವೈಡ್ ಗ್ರಿಪ್ ಇಟ್ಕೊಂಡು ಮಾಡಿದಾಗ ಕರೆಕ್ಟಾಗಿ ನಿಮಗೆ ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ಲಾಂಗ್ ಹೆಡ್, ಶಾರ್ಟ್ ಹೆಡ್ ಇದೆ ಅಲ್ವಾ, ಇದು ಶಾರ್ಟ್ ಹೆಡ್ ಮಸಲ್ ನೋಡಿ. ಎಸ್, ಆರ್ಮ್ ಚೆನ್ನಾಗಿ ಮಸಲ್ ಬಿಲ್ಡ್ ಆಗ್ಬೇಕಂದ್ರೆ ಅದೇ ಎಲ್ಲ ನೀವು ಮಸಲ್ ಟೇರ್ ಮಾಡಿದ್ಮೇಲೆ ಡ್ಯಾಮೇಜ್ ಮಾ ಪ್ರೋಟೀನ್ ಚೆನ್ನಾಗಿರ್ಬೇಕು ನೋಡಿ. ಪ್ರೋಗ್ರೆಸ್ ಆಗಬೇಕಂದ್ರೆ ಚೆನ್ನಾಗಿ ನಿಮಗೆ ಎಲ್ಲ ನ್ಯೂಟ್ರಿಷನಲ್ ಕರೆಕ್ಟಾಗಿರಬೇಕು. ಕಾರ್ಬ್ಸು, ಫೈಬರು, ಪ್ರೋಟೀನು ಎಲ್ಲ, ನಿನ್ನ ಮಿನರಲ್ಸ್ ಎಲ್ಲ ಓವರಾಲ್ ಎಲ್ಲ ಕಡೆಯಿಂದ ನೋಡಿ. ಕರೆಕ್ಟಾಗಿ ಡಯಟ್ ಮಾಡಬೇಕು, ಕರೆಕ್ಟಾಗಿ ಸ್ಲೀಪ್ ಇರಬೇಕು, ತುಂಬ ಡಿಸ್ಟರ್ಬ್ ಸ್ಲೀಪ್ ಆಗಬಾರ್ದು. ಮೆಡಿಟೇಷನ್ ಮಾಡಿ, ಎಲ್ಲ ಕಡೆಯಿಂದ ಓವರಾಲ್ ಫಿಟ್ ಆಗಿರಿ, ಆರೋಗ್ಯ ನೋಡ್ಕೊಳ್ಳಿ. ಕೆಲವೊಬ್ಬರು ಫಿಟ್ನೆಸ್ಗೋಸ್ಕರ ಲೈಟಾಗೆ ಮಾಡಿ, ಏನು ತೊಂದರೆ ಇಲ್ಲ ನಿಮಗೆ. ಫಿಟ್ನೆಸ್ ಆ್ಯಕ್ಟಿವಿಟಿ ಏನಾದರೂ ಒಂದು ಇರಬೇಕು ನೋಡಿ, ಫಿಸಿಕಲ್ ಆ್ಯಕ್ಟಿವಿಟಿ, ವಾಕಿಂಗ್, ಜಾಗಿಂಗ್ ಏನಾದರೂ ಸ್ವಲ್ಪ. ಅದ್ರ ಜೊತೆಗೆ ನಿಮಗೆ ವೆಯ್ಟ್ ಟ್ರೈನಿಂಗ್ ಮಾಡಿ. ನಾವು ಯಾವಾಗಲೂ ವೆಯ್ಟ್ ಟ್ರೈನಿಂಗ್ ಏನಕ್ಕೆ ಸ್ವಲ್ಪ ಸ್ವಲ್ಪ ಏನಾದರೂ ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೀವು ಕಮ್ಮಿ ಪರ್ಸೆಂಟೇಜಲ್ಲಿ. ಏಜ್ ಆಗ್ತಾ ಆಗ್ತಾ ಎಲ್ಲ ಹೋಗ್ಬಿಡುತ್ತೆ, ಮಸಲ್ ಸ್ಟ್ರೆಂತ್ ಆಗಿ ಮೆಟಬಾಲಿಸಮ್ ಎಲ್ಲ ಓವರಾಲ್ ಎಲ್ಲ ಕಡೆಯಿಂದ ಸ್ವಲ್ಪ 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 ಸ್ವಲ್ಪನೇ ಮಾಡಿ. ನಿಮಗೆ ಒಂದು ಜಿಮ್ಗೆ ಹೋದ ಕೂಡಲೇ ಏನಂದರೆ ಹೆವಿ ಏನು ಎತ್ತಲ್ಲ, ಸ್ವಲ್ಪ ಮಾಡಿ. ಇಲ್ಲೇ ನೋಡಿ ಸ್ಕಲ್ ಕ್ರಶ್ ನೋಡಿ, over it, push, breathe out, slow down, breathe in ನೋಡಿ. ಎಸ್, ಈ ಎಲ್ಬೋ ಶೋಲ್ಡರ್ ಕರೆಕ್ಟಾಗಿರಬೇಕು ಮತ್ತು ರಿಸ್ಟ್ ಎಲ್ಬೋ ಅಲ್ಲಿಂದ ಕರೆಕ್ಟಾಗಿರ್ಬೇಕು ನೋಡಿ. ಬೋತ್ ಲೆಗ್ ಫೋಲ್ಡ್ ಮಾಡಿದಾಗ ನಿಮಗೆ ಕೋರ್ ಕೂಡ ವರ್ಕ್ ಆಗುತ್ತೆ. ಬಟ್ ನೀವು ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿರ್ಬೇಕು ನೋಡಿ. ತುಂಬ ಜನ ಇದರಲ್ಲಿ ಹೆವಿ ಹಾಕೊಂಡು ಮಾಡ್ತೀರಾ, ಬಟ್ ನಿಮಗೆ ಹೆವಿಗಿಂತ ಕರೆಕ್ಟಾಗಿ ಮಾಡಬೇಕು ನೋಡಿ. ಆ ಎಲ್ಬೋ ಕ್ಲೋಸ್ ಆಗಿರಬೇಕು, ಇದೇ ಸ್ಮಾರ್ಟ್ ನೋಡಿ. ತುಂಬ ಹೇಳ್ತಿರ್ತೀನಿ ಯಾವಾಗಲೂ, ತುಂಬ ಹೆವಿ ವೈಡ್ ಹಿಡ್ಕೊಂಡು ಮಾಡಿದ್ರೆ ಈಸಿ ಅದೆಲ್ಲ, ಕರೆಕ್ಟಾಗಿಲ್ಲ ಅದು. ಕಮ್ಮಿ ಪ ವೆಯ್ಟ್ ಹಾಕ್ಕೊಂಡು ಒಳಗಡೆ ಬರ್ಬೇಕು ಎಲ್ಬೋ. ಇವಾಗ ನಾವು ಕೇಬಲ್ ಪುಷ್ ಡೌನ್ ಮಾಡಿದಾಗ ನೋಡಿ ಎಲ್ಬೋ ಹೆಂಗೆ ಸಪೋರ್ಟ್ ತೊಗೊತೀವಿ ನೋಡಿ, ಹಾಗೇ ಕರೆಕ್ಟಾಗಿರಬೇಕು. ಆ ಶೋಲ್ಡರ್ ಎಲ್ಬೋ ಒಂದು ಲೆವೆಲ್ಗೆ ಇಟ್ಕೋಬೇಕು, ಕ್ಲೋಸ್ ಇಟ್ಕೊಂಡು ಪುಷ್ ಮಾಡಬೇಕು ನೋಡಿ. ಎಸ್, ಇಲ್ಲಿ ಹ್ಯಾಮರ್ ಕರ್ಲ್ ನೋಡಿ, ಸ್ಲೋ ಆಗಿ ಯಾವಾಗಲೂ ಬಿಡ್ಬೇಕಾದ್ರೆ ಕಂಟ್ರೋಲ್ ಮಾಡ್ಬೇಕು, ನಿಧಾನ ಅದು ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. Breathe out up, slow down, breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ ಸ್ಲೋ ಆಗಿ ಬಿಡಿ ನೋಡಿ. Yes, push up, pull up, breathe out, slow down, breathe in ನೋಡಿ. ತುಂಬ ಜನ ಅದೇ ನೋಡಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ, ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ. ಬ್ರೀದ್ ಇನ್ ಬ್ರೀದ್ ಔಟ್ ತುಂಬ ಜನ ಯಾವಾಗಲೂ ಹೇಳ್ತಿರ್ತೀನಿ, ಬ್ರೀದ್ ಇನ್ ಬ್ರೀದ್ ಔಟು ಗೊತ್ತಿರಲ್ಲ. ಕರೆಕ್ಟಾಗಿ ಮಾಡಿ, ಟ್ರೈನರ್ಗೆ ಏನೇ ಡೌಟ್ಸ್ ಇದ್ದರೂ ಕೇಳಿ, ಸ್ಲೋ ಆಗಿ ಮಾಡಿ.
ಎಲ್ಲ ಮಾಡ್ತಾಯಿರಿ. ವೇಟ್ ಟ್ರೈನಿಂಗು ಮಾಡಿ, ಕೋರ್ ಸ್ಟ್ರೆಂತ್ ಮಾಡಿ, ಒಬ್ಲಿಕ್ ಮಾಡಿ, ಕಾರ್ಡಿಯೋ ಮಾಡಿ. ಕಾರ್ಡಿಯೋ ಅಂದರೆ ಡೈಲಿ ಇರಬೇಕು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್. ಅಂದರೆ ವೀಕ್ಲಿ ಒಂದು two hundred to two three two fifty three hundred ಒಳಗಡೆ ಇರಬೇಕು, ತುಂಬಾ ಇರಬಾರ್ದು ನೋಡಿ. ಓವರ್ ಸ್ಟ್ರೈನ್ ಅಂದರೆ ಬಿಟ್ವೀನಲ್ಲಿ ಇರ್ಬೇಕು ಮಾಡ ಅದೇ ಅಂತೀನಿ, ಎಲ್ಲ ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಅಲ್ಲ, ತುಂಬಾ ಮಾಡೋಕೆ ಹೋಗ್ಬಾರ್ದು ನೋಡಿ. ಎಲ್ಲ ಕಡೆಯಿಂದ ರೆಸ್ಟ್ ಇಟ್ಕೋಬೇಕು ಅಲ್ವಾ? ತುಂಬ ಮಾಡಿಬಿಟ್ಟು ಆಮೇಲೆ ಅದು ತಪ್ಪು ನೋಡಿ. ಎಲ್ಲ ಬ್ಯಾಲೆನ್ಸ್ ಮಾಡಬೇಕು. ಮಾಡಿದ್ರೆ ಅತಿಯಾಗಿ ಮಾಡ್ತಾರೆ, ಬಿಟ್ಟರೆ ಇಲ್ಲಾಂದರೆ ಬಿಟ್ಬಿಡ್ತಾರೆ, ಹಂಗೂ ಇರಬಾರ್ದು, ಎಲ್ಲ ಬ್ಯಾಲೆನ್ಸ್ ನೋಡಿ. ಎಸ್, ಸಿಟ್ಟಿಂಗಲ್ಲಿ ಓವರ್ ಹೆಡ್ ಎಕ್ಸ್ಟೆನ್ಷನ್ ಡಂಬಲಲ್ಲಿ ನೋಡಿ. Yes, push, breathe out, slow breathe in. Actually kick back ಮಾಡೋಣ ಅಂದ್ಕೊಂಡಿದ್ದೆ, ಇದೊಂದು ಮಾಡಬೇಕು ಅಂತ. ಕಿಕ್ ಬ್ಯಾಕ್ ಅದಾದ ನಂತರ ಮಾಡಿದ್ದೆ, ಬಟ್ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಇದನ್ನು ಯಾವುದಾದ್ರೂ ಒಂದು ಸ್ಕಿಪ್ ಮಾಡ್ಕೊಂಡು ಕಿಕ್ ಬ್ಯಾಕ್ ಮಾಡಿ. Overall three to three three ಅಥವಾ ತ್ರೀ ತ್ರೀ ಅಥವಾ ಸಿಕ್ಸ್ ಅಥವಾ ಏಯ್ಟ್ ಇಟ್ಕೊಂಬಿಡಿ, ಜಾಸ್ತಿ ಏನು ಬೇಕಾಗಲ್ಲ. ಅದರಲ್ಲಿ ನೀವು ಒಳ್ಳೆ ಫೇಲ್ಯೂರ್ ಮಾಡಿ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ತುಂಬ ಜನ ಹೆವಿ ಹತ್ತತ್ತು ಎಕ್ಸಸೈಸ್ ಎಲ್ಲ ಮಾಡೋದು, ಅದೊಂದು ಐದು ಇದೊಂದು ಐದು ಮಾಡ್ತಾರೆ. ಬಟ್ ನೀವು ಏನೇ ಮಾಡಿದ್ರು ಕರೆಕ್ಟಾಗಿ ಬೇಗ ಮುಗಿಸ್ಕೋಬೇಕು ನೋಡಿ. ಒಂದು ಇಪ್ಪ ಒಂದು ನಲ್ವತ್ತೈದರಿಂದ ಐವತ್ತು ನಿಮಿಷ ಎಲ್ಲ ಓವರಾಲ್ ನೈಂಟಿ ಮಿನಿಟ್ಸಲ್ಲಿ ಮಾಡ್ಕೋಬೇಕು. Finish cardio, stretching, warm up ಎಲ್ಲ. ಎಸ್, ಇದು ಕಾನ್ಸಂಟ್ರೇಷನ್ ಇದೇ ಥರ ನೋಡಿ. ಸಿಟ್ಟಿಂಗ್ ಪೊಸಿಷನ್ ಇಂಡಿವಿಜುವಲ್ ಡಬಲ್ ನೋಡಿ, ಇದು ಕುತ್ಕೋಬೇಕು ಈ ಪೊಸಿಷನಲ್ಲಿ. ಒಂದು ಟ್ರೈ ಮಾಡಿ ನೋಡಿ, ನಿಮಗೆ ಎಲ್ಲ ಕಡೆಯಿಂದ ಕೋರ್ ವರ್ಕ್ ಆಗುತ್ತೆ, ಲೆಗ್ ವರ್ಕ್ ಆಗುತ್ತೆ, ಆ ಫೀಲ್ ನೋಡಿ ನಿಮಗೆ. ಎಸ್, ಗ್ರಾವಿಟಿ ಸಿಟ್ಟಿಂಗ್ ಪೊಸಿಷನ್ ಮಾಡಿದ್ರೆ ನಿಮಗೆ ಪುಲ್ ಮಾಡೋಕ್ಕೆ ಕಷ್ಟ ನೋಡಿ, ಸಪೋರ್ಟ್ ಇರಲ್ಲ, ಏನೂ ಇರಲ್ಲ. ಈ ಥರ ಪೊಸಿಷನಲ್ಲಿ ಪ್ರೆಷರ್ ಕೊಟ್ಕೊಂಡು ಕ ಪುಲ್ ಮಾಡೋದು ಸ್ವಲ್ಪ ಕಷ್ಟ. ಟ್ರೈ ಮಾಡಿ, ಬಟ್ ಕಾನ್ಸಂಟ್ರೇಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಮ್ಗೆ ಫೀಲ್ ಮಾಡಿ ಏನೇನು ವರ್ಕ್ ಆಗುತ್ತೆ ಎಲ್ಲ ಗೊತ್ತಾಗುತ್ತೆ. ಸ್ಕ್ವಾಟ್ ಆಗಿರ್ಬೋದು, ಕೋರ್ ಆಗಿರ್ಬೋದು, ಪುಲ್ ಮಾಡೋಕೆ ಹಿಂಗೆಲ್ಲ ಪ್ರೆಷರ್ ತೊಗೊಳ್ಳೋ ಟೈಮಲ್ಲಿ ಎಲ್ಲ ನೋಡಿ ವರ್ಕ್ ಆಗುತ್ತೆ. ಅದಕ್ಕೆ ಕೋರ್ ಅಬ್ಡಮಲ್ಲಿ ಎಂಗೇಜ್ ಮಾಡ್ಕೋಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಫೀಲ್ ಮಾಡಬೇಕು ನೋಡಿ ಪ್ರತಿಯೊಂದು. Yes, breathe out, slow down, breathe in ನೋಡಿ. ಎಸ್, ಇದರಲ್ಲೇ ಬ್ಯಾಲೆನ್ಸಿಂಗ್ ಮಾಡ್ಕೋಬೋದು, ಬೇರೆ ಬೇರೆ ಎಲ್ಲ ಮಾಡಬೇಕು ನೋಡಿ. ಹೋಗ್ತಾ ಹೋಗ್ತಾ ಇದೆ ಅಂತೀನಿ ನೋಡಿ ಫ್ರೆಂಡ್, ಒಂದೊಂದು ದಿನ ಮಾಡ್ತಾ ಇರ್ತೀನಿ, ನಿಮಗೆ ಚಾಲೆಂಜ್ ಆಗಿ ತೊಗೊತೀನಿ. ಬಾಡಿ ವೇಟ್ ಮುಂಚೆ ನಾನು ಸಿಕ್ಸ್ಟಿ ಫೈವ್ ಎಲ್ಲ ಇರಬೇಕಾದ್ರೆ ಬರೀ ಇದೇ ಥರ ನೋಡಿ, ಎಗರೋದು, ಜಂಪ್ ಮಾಡೋದು, ಆ ಥರನೇ ಬ್ಯಾಲೆನ್ಸಿಂಗ್ ಎಕ್ಸಸೈಸ್. ಅಂದರೆ ಒಳ್ಳೆ ಒಳ್ಳೆ ಎಕ್ಸಸೈಸ್ನ ಡಿಸೈನ್ ಮಾಡ್ಕೋಬೇಕು ನೋಡಿ. ಕೆಲವೊಂದು ಕ್ಲೈಂಟ್ಗಳು ಅದೇ ಅಂತೀನಿ ನೋಡಿ, ಸ್ಪೋರ್ಟ್ಸಲ್ಲಿರೋದು, ಫಿಟ್ನೆಸ್ ಇರೋದು, ಆ ಥರ ಎಲ್ಲ ಬರ್ತಿದ್ರು ಕೆಲವೊಂದು ಕ್ಲೈಂಟು. ಅವರಿಗೆಲ್ಲ ಮಾಡಿಸ್ಬೇಕಾದ್ರೆ ತುಂಬ ಖುಷಿ ಆಗೋದು ನನಗೆ. ಅಂದರೆ ಡಿಸೈನ್ ಮಾಡ್ಬೋದು ನಿಮಗೆ, ನಿಮಗೆ ಒಳ್ಳೆ ಮೈಂಡ್ಗೆ ಆ್ಯಕ್ಟಿವ್ ಅಂದರೆ ನೀವೊಂದು <laughs> ನಿಮ್ಗೆ ಒಳ್ಳೆ ಕೆಲಸ ಅದು, ಡಿಸೈನ್ ಮಾಡೋದೇ ಒಂದು ಕೆಲಸ ನೋಡಿ. ಹೊಸ ಪ್ರಾಜೆಕ್ಟ್ ಬಂದಾಗ ಹೆಂಗಿರುತ್ತೆ ನಿಮ್ಗೆ ಡಿಸೈನ್ ಮಾಡೋದು ಆ ಥರ ನೋಡಿ. ಎಸ್, ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡ್ಕೊಳ್ಳಿ. Four to five litre water ಕುಡೀರಿ. ನೀರು ಕುಡಿಬೇಕು ನೋಡಿ ಎಂಟೈರ್ ಡೇಯಲ್ಲಿ.
ಎಸ್, ಕುತ್ಕೊಂಡು ಆರಾಮಾಗಿ ನೀರು ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ. ಪ್ರತಿ ಎಕ್ಸಸೈಸಲ್ಲೂ ನಿಮ್ಗೆ ಐದು ನಿಮಿಷದಲ್ಲಿ ಬ್ರೇಕ್ ಇರುತ್ತೆ. ಒಂದು ಸೆಟ್ ಮಾಡಿ, ಇವಾಗ ಎರಡು ಆಲ್ಟ್ರ್ನೇಟ್ ಮಾಡ್ತಾಯಿದ್ರೆ ಅದೊಂದು ಸೆಟ್ ಇದೊಂದು ಸೆಟ್ ಮಾಡಿ ನಂತರ ಸ್ವಲ್ಪ thirty second forty second break ತೊಗೊಂಡು ಸ್ವಲ್ಪ ನೀರು ಕುಡೀರಿ. ಇಲ್ಲ ಕಂಪ್ಲೀಟ್ ತ್ರೀ ಸೆಟ್ ಆದ ನಂತರ ಬ್ರೇಕ್ ತೊಗೊಂಡು ನೀರು ಕುಡಿಬೇಕು ನೋಡಿ. ನೀವು ಎಂಟೈರ್ ಡೇಯಲ್ಲಿ four to five litre water ಕುಡಿಬೇಕು. ಪ್ರೋಟೀನ್ ಚೆನ್ನಾಗಿ ತೊಗೊಂತಾರೆ, ನೀರು ಕೂಡ ಎಲ್ಲ ಓವರಾಲ್ ಬೇಕು ನೋಡಿ ನ್ಯೂಟ್ರಿಷನಲ್. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಕಾರ್ಡಿಯೋನು ನೋಡಿ, ಅದೇ ಹೇಳ್ತಾ ಇರ್ತೀನಿ ಡೈಲಿ ಒಂದು ಕಾರ್ಡಿಯೋ ಜಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಕಾರ್ಡಿಯೋ ಮಾಡ್ಕೊಳ್ಳಿ ಸಾಕು. ಸ್ವಲ್ಪ ಫಿಟ್ನೆಸ್ಗೋಸ್ಕರ ಲೈಟಾಗಿ. ನೀವು ಹೆವಿ ತಿಂತಾಯಿದ್ರು ಬಿಟ್ವೀನ್ ಎಲ್ಲ ನೋಡಿ ಕಾರ್ಬ್ಸ್ ಎಲ್ಲ ಕ್ಯಾ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡಿ. ಅದೇ ಹೇಳ್ತಾ ಇದ್ದೀನಿ, ತುಂಬ ಜನ ಕೆಲವರೆಲ್ಲ ತುಂಬ ಓಡ್ತಿರ್ತಾರೆ, ತುಂಬ ಎಲ್ಲ ಬ್ರೇಕ್ ಕೊಡಬೇಕು. ವೀಕ್ಲಿ ತ್ರೀ ಫೋರ್ ಡೇಸ್ ಅವ್ರಿಗೂ ಗೊತ್ತಾಗುತ್ತೆ ಅದ್ರ ಬಗ್ಗೆ. ಆಮೇಲೆ ಕಮ್ಮಿ ಮಾಡ್ತಾರೆ, ಹೆವಿ ಇರ್ತಾರೆ, ತುಂಬ ಓಡೋಕೆ ಹೋಗಬೇಡಿ. ನೋಡಿಕೊಂಡು ಎಲ್ಲ ಬ್ಯಾಲೆನ್ಸಿಂಗ್ ನೋಡಿ, ಏನೇ ಟ್ರೈನರ್ ಇದ್ರೆ ಕೇಳಿ ದಯವಿಟ್ಟು. ಓಕೆ, ಎಸ್, ಸ್ಟ್ರೆಚಿಂಗ್ ಎಕ್ಸಸೈಸ್ ನೋಡಿ, ದಯವಿಟ್ಟು ಎಕ್ಸಸೈಸ್ ಆದ ನಂತರ ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ವಾರ್ಮಪ್ ಮಾಡಬೇಕು, ವಾರ್ಮಪ್ ಆಯಿತು, ಎಲ್ಲ ಸ್ಟ್ರೆಚ್ ಆಗಿ ಕೂಲ್ಡ್ ಇವಾಗ ಕೂಲ್ ಡೌನ್ ಮಾಡ್ಕೋಬೇಕು ನೋಡಿ. ಕೂಲ್ ಡೌನ್ ಮಾಡಬೇಕು, ವಾರ್ಮಪ್ ಆಗಿರುತ್ತೆ, ಕೂಲ್ ಡೌನ್ ಮಾಡಬೇಕು. ಒಂದು ಬ್ಲಡ್ ಪ್ರೆಷರ್ ಹೈ ಆಗಿರುತ್ತಲ್ವ, ಟೆಂಪ್ರೇಚರ್ ಲೆವೆಲ್ ಕಮ್ಮಿ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆಮೇಲೆ ಸ್ಟ್ರೆಚ್ ಮಾಡ್ಕೊಂಡು ನೋಡಿ. ವಾರ್ಮ್ ಇರುತ್ತೆ, ಸ್ಟ್ರಿಫ್ ಆಗಿರುತ್ತೆ, ಅದೆಲ್ಲ ಸ್ಟ್ರೆಚ್ ಮಾಡಿಕೊಂಡು ಮತ್ತು ಕೂಲ್ ಡೌನ್ ಮಾಡಿಕೊಂಡು ರೆಸ್ಟ್ ಮಾಡಿ ಆರಾಮಾಗಿ ಹೋಗಬೇಕು. ಪ್ರೋಟೀನ್ ತೊಗೊಂಡ್ರೆ ಪ್ರೋಟೀನ್ ತೊಗೊಂಡು ಆರಾಮಾಗಿ ಹೋಗ್ಬೇಕು ನೋಡಿ. ಎಸ್, ಎಂಟೈರ್ ಡೇ ನಾನು ಒಂದು ಟೆನ್ ತೌಸಂಡ್ ಮಿನಿಮಮ್ ಸ್ಟೆಪ್ಸ್ ಕ ಮಾಡೇ ಮಾಡ್ತೀನಿ ನೋಡಿ. ಯಾಕಂದರೆ ಓಡಾಡ್ತಿರ್ತೀನಿ ಫ್ಲೋರಲ್ಲಿ, ಹಾಗೇ ಆಗುತ್ತೆ. ಅದ್ರ ಜೊತೆಗೆ ಎಕ್ಸಸೈಸ್ ಅಲ್ವಾ, ಒಂದು ಫೋರ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಆಗುತ್ತೆ ನೋಡಿ. ನೋಡಿ, ಒಂದು three hundred four hundred calorie burn ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡಬೇಕಲ್ವ. ತಿನ್ನಬೇಕಾದ್ರೂ ಯೋಚನೆ ಮಾಡಿ ತಿನ್ನಬೇಕು. ತಿನ್ನೋದೆಲ್ಲ ಈಸಿ ನೋಡಿ, ಕಾರ್ಬ್ಸ್ ಎಷ್ಟು ಒಂದು ಈಸಿ ತೊಗೊಂಡ್ಬಿಡ್ತೀವಿ ಕ್ಯಾಲ್ರಿ ಇಂಟೇಕ್, ಬಟ್ ನಿಮಗೆ ಕರಗಿಸ್ಬೇಕಾದ್ರೆ ಗೊತ್ತಾಗುತ್ತೆ ನೋಡಿ. ಎಸ್, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ. ಯಾವಾಗಲೂ ಹೇಳ್ತಿರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಓವರಾಲ್ ಎಲ್ಲ ಕಡೆಯಿಂದ ಹ್ಯಾಪಿ ಇರುತ್ತೆ. ನೀವೇ ಆರೋಗ್ಯ ನೋಡ್ಕೊಳ್ಳಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಆದಷ್ಟು ಬೇಗ ಜಿಮ್ಗೆ ಜಾಯ್ನ್ ಆಗಿ ಫಿಟ್ನೆಸ್ ಮಾಡಿ, ಏನಾದರೂ ಒಂದು ಆ್ಯಕ್ಟಿವಿಟಿ ಇಟ್ಕೊಳ್ಳಿ. ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಬಟ್ ಓವರಾಲ್ ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಅಂದರೆ ತಿನ್ನೋಂಥ ಫುಡ್ಡೆಲ್ಲ junk food, oil food, added sugar ಇದು ಯಾವುದು ತೊಗೋಬೇಡಿ. ಕಮ್ಮಿ ಯಾವಾಗಾದರೂ ಓಕೆ, ತಿನ್ನಬೇಕು, ಕರಗಿಸ್ಬೇಕು ನೋಡಿ. ಯಾವಾಗಾದ್ರೂ ಹಬ್ಬ ಗಿಬ್ಬ ಬಂದು ತಿನ್ನಬೇಕು, ತಿಂದಾಗ ಮತ್ತೆ ಕರಗಿಸ್ಬೇಕು. ಬಟ್ ಗೊತ್ತಿರುತ್ತೆ ನಿಮಗೆ, ನಾನು ವೀಕಲ್ಲಿ ಎಷ್ಟು ಕ್ಯಾಲ್ರಿ ತಿಂದೆ ಅಂದರೆ ಹೋಗಿ ಪೂರ್ತಿ ತಿನ್ನೋದಲ್ಲ, ತಿಂದರೆ ಕರಗಿಸ್ಬೇಕು ಅನ್ನೋದು. ಹ್ಞೂ ಅಲ್ವಾ? ವರ್ಷಾನುಗಟ್ಲೆ ತಿಂದಿರ್ತಾರೆ, ಒಂದು ತ್ರೀ ಮಂತ್ಸಲ್ಲಿ ರೆಡಿ ಆಗಬೇಕು ಅಂತಾರೆ ನೋಡಿ ಅಲ್ವಾ? ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. Be positive. Thank you so much. Thank you, thank you.